ರಾಜ ಶಕುನಿ ದುರಿಯೋಧನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಹುಂಡಗಳನ್ನು ಚಂಡಾರ ಪ್ರತಿಜ್ಞೆ ಮಾಡಿದ ನಿನ್ನ ಶಮಸವೇನಾಯಿತು ಏನಾಯಿತುರಿನ ಶಮಸ ಏನಾಯಿತುರಿನ ಶಮಸ ಏನಾಯಿತುರಿನ ಶಮಸ ಕುಲಿಯ ಆಶ್ವಾಸನೆಯನ್ನೇ ಹಲ್ಲಗಳಿರುವ ಅಥವಾ ಮರಳುಗಳೇ ಏಕೆ ಈ ಕುಕ್ಕುಕ್ಷಿ ಬಗೆಯುವ ಕುಹದ ಕಂಟಕದ कुख्षीकतेया प्रवीणा <laughs> मात्सरियदा महानिपुणा ही <laughs> सौभल राजश कुनियोड़ ही सौभल राजश নিবো কোল্ড সিয়োধরা কৌরবেশ্বর ದೊಡ್ಡ ವೀರ ಸಹೋದರಿಗೆ ನೀನು ಕೊಡುತ್ತಿದ್ದ ನೀನು ಕೊಡುತ್ತಿದ್ದ ಚೇ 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 ಚಿತ್ರ ಎನ್ನು ಎಂದು ಸ್ವರಸಿಕೊಂಡರೆ ಒಂದು ಒಣದ ನೀರನ್ನು ಮಾತ್ರವೇ ಕೊಡುತ್ತಿದ್ದೆ ಅಲ್ಲವೋ ದುರ್ಯೋಧನ ಹಾಗೆಡಿ ಅಣ್ಣ ಒಂದು ಒಣದ ನೀರನ್ನು ನನಗೆ ಕೊಟ್ಟು ಅಡ್ಡ ಶಕುನಿ ನೀರು ಏನು

कुहू <laughs> ಸೆಳಿಗೆ ಸ್ಯಾಳು ಬುಯಿಗೆ ಬುಯಿ ರಕ್ತಕ್ಕೆ ರಕ್ತ ಎಂಬ ಮಾತ್ಸಿರದ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ ದುರ್ಯೋಧನ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ ಷ್ಟ ದುರ್ವಿದೆಯ ಅಟ್ಟಹಾಸದಿಂದ ಮೆಟ್ಟಿ ಬೆರೆಯುತ್ತಿರುವ ದುಳದು ಕೇಳು ನಾವೇನ್ ಸಾಮಾನ್ಯರೇ ನಾನು ಕೂಡ ನಿನ್ನಂತೆ ಏಕ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮರ್ಥರನ್ನು ಹೊರೊಯ್ಕೊಂಡು ಈ ಭವ್ಯ ಸಿಂಹಾಸನ ಡೇರಿ ರಾಜ್ಯಭಾರ ಮಾಡಬಹುದಿತ್ತು ಆದರೆ ಆದರೆ ನನ್ನ ಆಸೆ ಆಕಾಂಕ್ಷೆಗಳಲ್ಲಿ

Steinar Bjørn! ಇಂತಹ ಮಗನಿಗೆ ಜನ್ಮವನ್ನು ನೀಡುತ್ತೆನ್ನುವ ಬದಲೇ ತಿಳಿದಿದ್ದರೆ ನಿನ್ನ ಕರುಳನ್ನು ಬಗೆದು ಆ ಪಿಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹೆಂಚು ಬಿಡುತ್ತಿದ್ದೆ ಹಾ ನಾಯಿ ನರಿಗಳಿಗೆ ಹೆಂಚು ಬಿಡುತ್ತಿದ್ದೆ ಆದರೆ ಆದರೆ ಎಲ್ಲವೂ ಮುಗಿದುವುದ ಕತೆ

ರಕ್ತ ಕಳಂಕಿತರಾಗಿ ಪುತ್ರ ಶೋಕದಿಂದ ದಯಿಸುತ್ತ ಪುತ್ರ ಶೋಕದಿಂದ ದಯಿಸುತ್ತ ನಿನಗಾಗಿ ಒಂದೇ ಒಂದು ನಿಟ್ಟಿಸಿರು ಬಿಡುವರಿಲ್ಲದೆ ನರಕದ ಬಾಳಕೆ ಪಾಪಿ ನರಕದಿಡಿಸುವ ನರಕದ ಮಾರ್ಗವನ್ನು ಹಿಡಿಸುವುದು ಮತ್ತೆ ಆ ನಿನ್ನ ಪರಮವಿರಿಗಳಾದ ಪಾಂಡವರಿಗೆ ನೋಷ್ಟರಲ್ಲಿ ಬಂದೆ ಏಳು ಅಲ್ಲಯ್ಯಾವ ನಾನು ಮಾಡಿದ ಕಾರ್ಯವು ಯುಕ್ತವೇ ಚಿಂತಿಸುರು ರಾಜ ಜಯತ್ರ ಠಾಕೂತ್ ಮಾತಿಗಳು ಸಮೇತರಾಗಿ ನಿನ್ನ ಸಹಾಯ ಕೊಟ್ಟರೆಂದು ಸುಭ ಸಮಾಚಾರವನ್ನು ತಂದಿರಬೇಕಲ್ಲವೇ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾ ಈ ದುರ್ಯೋಧನನು ಅಸಹಾಯವೀರನು ತನ್ನೆರಡು ತೋಳುಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನು ಎದುರಿಸಬಹುದು ಆದರೆ ಈ ಜ್ಞಾತಿ ಹಿಂಸೆ ಸ್ವಯೂತ ಕಲಹ ಇದು ಉಚಿತ ವೇಷ ಅಂದು ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು ಆ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ಕೃಷ್ಣ ಕೃಷ್ಣನು ಕ್ರಿಸ್ಟಿಯ ಜಾತಿಯ ಪರಮವೈರೇ ಅವು ಮಾತು ಪರಿಗ್ರಹವಲ್ಲ ನನ್ನ ಮಗುವೆ ಶಾಂತಿ ಸಂಧಾನ ನಡೆಸುವಂತೆ ಏನು ಕೃಷ್ಣರು ಹಸ್ತಿನಾವತಿಯಲ್ಲಿ ಹೋಗಿಸೋದರ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆದರ್ಪಿತ ಗೋಪಾಲನು ನಮ್ಮ ಅವ ಹೇಳಿದವಲ್ಲ ಪ್ರಿಯ ಸಹೋದರ ಯದುಪತಿಯು ಭಕ್ತ ಪರಾಧೀನ ವಿದುರನಂತ ಭಕ್ತನು ಆತರಿಗೆ ಮತ್ತಿನ್ನಾರಿರುವನು ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು ಹೋಗು ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ಏನು ನಾವು ಸತ್ಕಾರ ಸಿದ್ಧಪಡಿಸುವುದೇ ಅಭಿಮಾನಶಾಲಿಯಾದ ನನ್ನ ಸಹೋದರ ನಿನ್ನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿದ್ದು ಸಾಧ್ಯವೆನಿಸುವುದು ಆ ಈಗೇನು ಮಾಡುವುದು ಶಕುನೇ ಕೃಷ್ಣರ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಕ್ರಿಸ್ಮಿಸ್ ಶಾಂತಿಗಾಗಿ ಇಲ್ಲಿಗೆ ಬಂದವರಲ್ಲ ಆಗಿದ್ದರೆ ಈ ಸಾರ್ವಭೌಮ ಕೌರವೇಶ್ವರ ಶ್ರೋಢೀಕರಿಸಿ ಮುರುಕು ಚೋಪಡಿಯನ್ನು ಆಶ್ರಯಿಸುತ್ತಿದ್ದರೆ ಪ್ರಾರಂಭದಲ್ಲಿ ಸಹಿಸಲಾಗದಂತ ಅಪಮಾನ ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ತಾನೇ ಸಹಿಸುವೆ ಸೋದರಳಿಯ ಹೇಗೆ ತಾನೇ ಸಹಿಸುವೆ ಮಾಮಾ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪಿ ಭಾರತ ವರ್ಷದಲ್ಲಿ ಯಾರು ಅವನನ್ನು ಭಗವಂತನ ಅವತಾರವೆಂದು ಕೂಜಿಸುವ ಅವರನ್ನೇ ತುಂಬ ಶಿಶು ಇವರು ನಿನಗೆ ಎಂತಹ ಮಿತ್ರರಾಗಿದ್ದರು ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ಒದಿಸಿ ಅರುಳು ಮುರುಳು ಮುದುಕನಾದ ವಿಗ್ರಸೇನರಿಗೆ ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳಿಸಿ ತನ್ನ ಸಹೋದರರನ್ನು ಸುರಪಾದ ಮಕ್ತರನ್ನಾಗಿ ಮಾಡಿ ರಾಜ್ಯ ಲಕ್ಷ್ಮನು ತಾಲೂಕೈ ಮಾಡಿಕೊಂಡನು ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ ಹಾಗಾದರೆ ಹಾಗಾದರೆ ನನ್ನನ್ನು ದ್ವಾರಕಿಗೆ ಕಳಿಸಿದೆ ಕಶಕುಲಿ ಆ ನಂದಗೋಪನ ಮನೆಯ ಬಾಗಿಲಿನಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನರಿಗೆ ಉಚಿತವಾದ ಕಾರ್ಯವೇ

ಮತ ಯಾದವ ಸೇನೆ ಹೆಚ್ಚು ಅವಶ್ಯಕವಾಯಿತು ಯದುಪತಿಯನ್ನು ಯಾದವ ಸೈನ್ಯದಲ್ಲಿ ನಾಶ ಮಾಡುವ ಸುಯೋಗವೂ ನೆನ ಒದಗಿತ್ತು ಕೃಷ್ಣನು ಸೈನ್ಯ ಸಮೇತವಾಗಿ ಸಮ್ಮತಿಸಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ವಹಿಸಿದ್ದೇ ಆದರೆ ಆ ಸಹಾಯವನ್ನು ನೀನು ನಿರಾಕರಿಸಬೇಕಾಯಿತು ನನಗೆ ನೀನು ಬೇಡ ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಯಿತು ಆದರೆ, ಈ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು ಮಾವ ಕೃಷ್ಣರು ನೀನು ಹೇಳುವಂತಹ ವಂಚಕನಿರಬಹುದು ಆದರೆ ಅವನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಪಾಪ ಅದು ನನ್ನ ತಂಗಿಯ ಮಗನ ಬಾಯಲ್ಲಿ ಪಾಪ ಪುಣ್ಯ ದಯೆ ದಾಕ್ಷಣ್ಯ ಇವೆಲ್ಲವನ್ನು ಇಲ್ಲಿಂದ ಕ್ಲಿತ ಯೋಧನ ಪಾಂಡವರನ್ನು ಕೃಷ್ಣರಿಂದ ಬೇರೆ ಮಾಡಲಾಗುತ್ತಿದೆ ಅವರೆಲ್ಲರೂ ಅವನ ಆಜ್ಞಾಧಾರಕರು ನೀನು ಸಂಧಾನಕ್ಕೆ ಸಮ್ಮತಿಸಿ ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾಣಲಾದರೆ ಸರಿಯಾ ಪಾಂಡವರು ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹತ್ತು ನಷ್ಟ ಆಯಿತು ಅದನ್ನು ಒಂದೊಂದರೇನು ಕುರುಭೂಮಿ ರಾಜ್ಯ ಲಕ್ಷ್ಮಿಯನ್ನು ಭಿಕ್ಷಕರ ಯಾವಚ್ಚನ ಜನಿಡುವುದು ಉಚಿತವಲ್ಲ ಆ ಪಾಂಡವರು ರಾಜ್ಯಕ್ಕಾಗಿ ಎಂಬಲು ಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸಡಸಿ ರಾಜ್ಯ ಲಕ್ಷ್ಮಿಯರು ಕೈ ಹಿಡಿಯಲಿ ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದ ಸೌಮನ ರಾಜ ಯುದ್ಧದ ಹೊರತಾಗಿ ಮರೆಯಷ್ಟು ಭೂಮಿಯನ್ನು ಕೊಡಲಾರೆ ಕೊಡಲಿಕ್ಕೆ ನಾನು ಬಿಡಬಹುದು ಇಲ್ಲ ಅಷ್ಟು ಮಾತ್ರವಲ್ಲ ಸಂಧಿಯ ನೆಪದಿಂದ ಬಾರಿ ಬಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇ ಬೇಕು ಹೌದು ಬಾವ ತಕ್ಕ ಪ್ರಾಯಶ್ಚಿತವಾಗಲೇ ಬೇಕು ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಹೇಳು ಬಾವ ಇದ ಸೋದರಳಿಯ ಮಾವಾ ಸೋದರಳಿಯ ಯಥಾ ಸಮಯ ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು ಈಗ ಸಭೆಗೆ ವೇಳೆಯಾಯಿತು ನೀನು ನಡೆ ನಾನು ಬರುತ್ತೇನೆ ನಿನ್ನ ಸಲಹೆಯ ಹೊರತಾಗಿ ನಾನು ಮತ್ತೇನನ್ನು ಮಾಡುವುದಿಲ್ಲ ನೀನು ಕೂಡ ಸಭೆಗೆ ಜಾಗೃತೆಯಾಗಿ ಬಾ ನಡೆ ಚಕ್ರವರ್ತಿ ನಡೆ ನಡೆ ಕುರುಕುಲದ ಕಳಂಕ ಸ್ವರೂಪನೇ ನಡೆ ದುರ್ಯೋಧನ ನಡೆ ನಾಡು ನಿನ್ನ ನಾಡಿ ಅಲ್ಲವಾ ನಿನ್ನ ಬಾಲಿನ ಶತ್ರು ಅವಿಗೆ ಹೊಲ್ಲಲ್ಲಿ ಮಾತ್ರ ವಿಷ ಈ ಸೌಬರ ರಾಜ ಶಕುನಿಗೆ ಮೈಯಲ್ಲವೂ ವಿಷ ಮೈಯಲ್ಲವೂ ವಿಷ ನಡೆ ಕ್ರೂಡನ ಬಗರೆ ನಡೆ ನಿನ್ನನ್ನು ಬಿಟ್ಟು ಎಲ್ಲಿಗೆ ತೋರೆಬಹುದೇನು ಎಂದಿಗೆ ರಣರಂಗದ ಮಧ್ಯದಲ್ಲಿ ನಿನ್ನ ಸತಿಯಾದ ಭಾನುಮತಿ ಮುಂಡೆಯಾಗಿ ಮಂಡೆಯನ್ನು ಕೆದರಿ ನಿನ್ನ ಮೃತದೇಹದ ಮೇಲೆ ಬಿದ್ದು ಬದ್ದಾಡುವುದು ನೋಡುವ ತನಕ ಬಲರಾಜ ಶಕುನಿಗೆ ಶಾಸ್ತಿ ಸಮಾದರ ಎಲೋ ಎಲೋ ಕೌರವ ಕೇಳು ಶಕುನಿ ಎಂಬ ಮೂರಕ್ಷಣದ ಅರ್ಥ ಇದ್ರೆ ಬಲ್ಲಯ್ಯ ಬರಡೆ ನಿಮಗೆಲ್ಲೋ ಗೊತ್ತೋ ಬೆಪ್ಪ ನನ್ನ ಸೇಡಿನ ಶಬದ I don't need it all,